ನಮಸ್ತೆ, ನಾನು ಗಾಯತ್ರಿ ಶ್ರೀಧರ್, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಒಂದು ಹುಣಸೆ ರಸಂ, ಹುಣಸೆ ಸಾರು ಮಾಡ್ತಾಯಿದ್ದೀನಿ. ಈಸಿ, ತುಂಬ ಈಸಿ. ಬೇಳೆ ಬೇಯಿಸಬೇಕಾಗಿಲ್ಲ, ಅಚ್ಚುಕಟ್ಟಾಗಿ ಒಂದು ರಸಂ ಮಾಡಬಹುದು. ತುಂಬ ರುಚಿಕರವಾಗಿರುತ್ತೆ. ಅದರಲ್ಲಿ ಒಳ್ಳೊಳ್ಳೆ ಪೌಷ್ಟಿಕಾಂಶಗಳು ಸಹ ಇದೆ. ಮಲಬದ್ಧತೆಗೆ ತುಂಬ ರಾಮಬಾಣ ಇದು. ಕುಡಿಬಹುದು, ಅನ್ನದ ಜೊತೆ ಹಾಕ್ಕೊಂಡು ಕಲಿಸ್ಕೋಬೋದು. ಅರ್ಜೆಂಟಲ್ಲಿ ನಾವೆಲ್ಲರೂ ಹೊರಗಡೆ ಹೋಗಿದ್ದರೆ ಮನೆಗೆ ಬಂದು ಅಡುಗೆ ಮಾಡೋದಕ್ಕೆ ಬೇಜಾರಾಗಿದ್ದರೆ ಇದನ್ನು ಮಾಡ್ಕೊಳ್ಬೋದು. ಬಾಣಲೆಗೆ ತುಪ್ಪ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ ಅದನ್ನು ಚೆನ್ನಾಗಿ ಆ ತುಪ್ಪದಲ್ಲಿ ಬಾಡಿಸ್ಕೊಳ್ಬೇಕು. ತುಂಬ ರುಚಿಯಾಗಿರುತ್ತೆ ಈ ಸಾರು ಕುಡಿಯೋದಕ್ಕೂ ಸಹಿತ. ಇದು ಬಾಡಿಸಿದ ನಂತರ ಇದಕ್ಕೆ ಹುಣಸೆ ರಸ ಹಾಕಬೇಕಾಗುತ್ತೆ. ಹುಣಸೆ ಹಣ್ಣನ್ನು ನಾವು ಬಿಸಿ ನೀರಲ್ಲಿ ನೆನೆಸಿಟ್ಕೊಂಡು ಅದರ ರಸನ ಚೆನ್ನಾಗಿ ತೆಗೆದು ಹಾಕಬೇಕಾಗುತ್ತೆ. ಈಗ ಚೆನ್ನಾಗಿ ಇದು ಬಾಡಿದೆ. ಬಾಡಿದ ಮೇಲೆ ಇದಕ್ಕೆ ಇಂಗು ಹಾಕಬೇಕು. ಇಂಗು ಹಾಕಿದ ನಂತರ ಅದು ಚೆನ್ನಾಗಿ ಸಾಸಿವೆ ಮತ್ತು ಜೀರಿಗೆ ಹುಟ್ಟುತ್ತೆ. ಇಂಗು ಮಿಕ್ಸ್ ಆದಮೇಲೆ ನೋಡಿ, ಹುಣಸೆ ರಸ 1ರಿಂದ 1.5 ಸೌಟು ಹುಣಸೆ ರಸ ಹಾಕಬೇಕು. ಆಮೇಲೆ ಉಪ್ಪು ಹಾಕಿ ಮತ್ತು ನೀರು ಹಾಕಬೇಕು. ಆ ಹುಣಸೆ ರಸದ 2ರಷ್ಟು ನೀರು ಹಾಕಿ ಅದು ಚೆನ್ನಾಗಿ ಒಲೆ ಮೇಲೆ ಕುದಿಬೇಕು. ಆ ಒಗ್ಗರಣೆ ಒಳಗೆ ಕುದಿಬೇಕದು. ಕುದ್ದಾಗ ಆ ಉಪ್ಪು ಮತ್ತು ಮೆಣಸಿನ್ಕಾಯಿ ಖಾರ ಸ್ವಲ್ಪ ಬಿಟ್ಕೊಳ್ಳುತ್ತೆ. ತುಂಬ ಖಾರ ತಿನ್ನಲಾರದೆ ಇರೋರಿಗೆ ಮೆಣಸಿನ್ಕಾಯಿ ಹಾಕ್ಬೋದು. ಇಲ್ಲಾಂದರೆ ಕೆಲವರೆಲ್ಲ ಸಾಂಬಾರು ಪೌಡ್ರು ಅಥವಾ ರಸಂ ಪೌಡ್ರುಗಳನ್ನು ಹಾಕ್ಕೊಳ್ತಾರೆ. ನಾನು ಸ್ವಲ್ಪ ಈ ಮೆಣಸಿನ್ಕಾಯಿ ಹಾಕ್ತೀನಿ, ನಾವು ಖಾರ ಎಲ್ಲ ಜಾಸ್ತಿ ತಿನ್ನೋದಿಲ್ಲ. ಹಾಗಾಗಿ ಇದು ಚೆನ್ನಾಗಿ ಒಂದು 2 ನಿಮಿಷ ಕುದ್ದ ಮೇಲೆ ಅದಕ್ಕೆ ಬೆಲ್ಲನೂ ಹಾಕಬೇಕಾಗುತ್ತೆ ಸ್ವಲ್ಪ. ಆಮೇಲೆ ಉಪ್ಪು ಮತ್ತು ಅದನ್ನು ಚೆನ್ನಾಗಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡಿ. ಅದು ಚೆನ್ನಾಗಿ ಇದನ್ನು ಒಲೆ ಮೇಲೆ ಕುದಿಸ್ಕೋಬೇಕು. ಇದರಲ್ಲಿ ಎಲ್ಲ ಫ್ಲೇವರ್ಗಳನ್ನು ಬಿಟ್ಕೋಬೇಕದು. ಆಮೇಲೆ ಅದನ್ನ ಒಂದು ಬಟ್ಲಿಗೆ ಸುರಿದು ನೀವು ಅನ್ನಕ್ಕೆ ಬೇಕಾದರೂ ಹಾಕಿ ಕಲಿಸ್ಕೊಂಡು ತಿನ್ಬೋದು. ಅಥವಾ ಇದನ್ನು ರಸಮ್ ಅಲ್ವ ಇದು, ಕುಡಿಬಹುದು. ಇದನ್ನು ಒಂದು ಲೋಟ ನೀವು ಕುಡಿದ್ಬಿಟ್ರೆ ತುಂಬ ಅದು ರುಚಿನೂ ಇರುತ್ತೆ. ಮತ್ತು ಅಯ್ಯೋ ಬೇಡಪ್ಪ ಅಂತ ಯಾರೂ ಹೇಳೋದೇ ಇಲ್ಲ. ಮಾಡ್ಕೊಂಡು ತಿನ್ನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.